ಮೊನ್ನೆ ತಾನೇ ಬೆಳಗಾವಿಯ ನೆರೆ ಜಿಲ್ಲೆ ವಿಜಯಪುರದಲ್ಲಿ ನಡೆದ ಸರಣಿ ಹತ್ಯೆಗಳ ರಕ್ತದ ಕಲೆ ಮಾಸೋ ಮುನ್ನವೇ ಬೆಳಗಾವಿಯ ಗಡಿಯಲ್ಲಿ ಪುನಃ ಪುಡಿ ರೌಡಿಗಳ ಅಟ್ಟಹಾಸ ಹೆಚ್ಚಾಗಿದೆ. ಹೌದು ವೀಕ್ಷಕರೇ, ಮನೆಗೆ ನುಗ್ಗಿ ಮಹಿಳೆ ಮಕ್ಕಳು ಅನ್ನೋದನ್ನು ಲೆಕ್ಕಿಸದೆ ಲಾಂಗು ಮಚ್ಚಿನಿಂದ ಹಲ್ಲೆ ನಡೆಸಿದ್ದಾರೆ. ಸುಮಾರು 5 ಜನರ ಗುಂಪೊಂದು ಕೈಯಲ್ಲಿ ಮಾರಕಾಸ್ತ್ರ ಹಿಡಿದು ಬಾಗಿಲು ಮುರಿದು ಮಹಿಳೆಯರ ಮೇಲೆ ಹಲ್ಲೆ ಯತ್ನದಲ್ಲಿ ಓರ್ವನ ಹೊಟ್ಟೆಗೆ ಚಾಕುವಿನಿಂದ ಇರಿದು ಹಲ್ಲೆ ಮಾಡಿದ್ದಾರೆ. ಸಂಜಯ್ ರಾಮಚಂದ್ರ ಟೋಣೆ ಗಂಭೀರ ಗಾಯಗೊಂಡಿದ್ದು ಆತನನ್ನ ಮೀರಜ್ ಖಾಸಗಿ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಇನ್ನು ರವಿ ಮಿಸಾಳ್, ದಾದಾ ಸಾಹೇಬ್ ಟೋಣೆ, ವಿಜಯ್, ರಮೇಶ್, ಪಪ್ಪು ಐವರ ಗ್ಯಾಂಗ್ ಮನೆ ಹೊರಗಡೆ ನಿಂತ ಪಿಕಪ್ ವಾಹನಕ್ಕೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ಕೈಯಲ್ಲಿ ಲಾಂಗು ಮಚ್ಚು ಹಿಡಿದು ದಾಂಧಲೆ ಮಾಡಿದ್ದಾರೆ ಅಂತ ಹಲ್ಲೆಗೊಳಗಾದ ಮನೆಯವರು ಗಂಭೀರ ಆರೋಪ ಮಾಡಿದ್ದಾರೆ. ಮನೆ ಅಂಗಡಿಗೆ ನುಗ್ಗಿ ದಾಂಧಲೆ ಮಾಡಿದವರ ವಿರುದ್ಧ ಅಥಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿಗಳ ಪತ್ತೆಗೆ ಅಥಣಿ ಪೊಲೀಸರು ಬಲೆ ಬೀಸಿದ್ದು ತನಿಖೆ ಚುರುಕುಗೊಂಡಿದೆ.
ಅವ ನಮ್ಮ ಹುಡುಗ ಒಳ್ಳೆ ಮನುಷ್ಯ ಅದನ್ರಿ, ಏಕದಮ್ ಅವಂಗ ಅಷ್ಟು ಆಕ್ಟಿವ್ ಇಲ್ರಿ ಅವ. ಬಡಿಬೇಡ್ಲಕ್ ಹೋಗಬೇಡ ಅನ್ಸಿದ ಹಿಂಗ ಹಿಂಗ್ ಕೈ ಮಾಡಿ ಯಾವ್ದು ಚಾಕು ಹೊಡ್ದನ್ರಿ ಅವ. ಮೂರು ಚಾಕು ಹೊಡ್ದನ್ರಿ, ಮೂರು. ನಾವು ಟೆನ್ಷನ್ದಾಗ ಅದೀವಿ ನಾವು. ಮತ್ತು ರಾತ್ರಿ ಸ್ಟೇಷನ್ದವ್ರು ಬಂದ್ರಿ, ಬರುಸ್ತಾಗ ಇವಸ್ತಾವ ಅನ್ಕತಾಗ ಓಡಿ ಹೋಗ್ಯಾರ್ರಿ. ನಾಲ್ಕೈದು ಐದು ಮಂದಿ ಅದಾರ್ರಿ ಅವರು, ಐದು ಮಂದಿ.
ಯಾರ್ಯಾರು?
ಈಗ ಆ ಪುಡಿಸ್ ಒಳಗೆಲ್ಲ ಬರ್ತೈತ್ರಿ, CC camera ಐತ್ರಿ, ಅದ್ರಾಗ ಬಂದ.
ಏನು ಗಲಾಟೆ ರೀ? ಏನು ದ್ವೇಷ ಅವ್ರಿಗೆ ನಿಮಗೆ ಏನು?
ಏನಿಲ್ರಿ, ಗಲಾಟೆ ಇಲ್ಲ, ಏನಿಲ್ಲ. ನಮ್ಮ ತಮ್ಮನ ಹುಡುಗ ಅದ ನೋಡ್ರಿ, ಇಲ್ಲಿ ಅದನ್ರಿ. ಇವನ್ ಜೋಡಿ ಏನಾಗೈತಿ, ಇವ್ ಗಾಡಿ ಮ್ಯಾಗ ಮತ್ತೊಬ್ರು ನಾಲ್ಕು ಮಂದಿ ಮಾತಾಡ್ಕೊಂಡ್ ನಿಂತಾರ್ರಿ. ಚಿಕನ್ ಅಂಗಡಿ ಐತಿ, ಬಂದ್ ಮಾಡಿ ಅಲ್ಲಿ ಹೋಗಿ ಮಾತಾಡ್ಕೊಂಡ್ ನಿಂತಾರ. ಮಾತಾಡ್ಕೊಂಡ್ ನಿಂತ ಬಳಕ ಹಿಂದಿನ ಏನ್ ಬಂದ ನೋಡ್ರಿ, ಹಿಂಗ್ ತೆರ್ಯಾಗ ಗಜ್ಲಿ ಹಾಕ್ಲಾಕ್ ಹೋಗ್ಲಾಕ ನಮ್ಮ ಹುಡುಗ ಏನಂದನ್ರಿ, ಶಿವ ಅಂತ ಅಂದಿಸಿದ ಒದರ್ದ ಬಿಡ್ಲೆ ಇವ್ ತೆಪ್ಸನ್ರಿ ಅವ. ತೆಪ್ಪಿಸ್ ಬಳಕ ಆಯಿಂದ ಲಗೆ ಹಿಂದ್ ಇದ್ ಹಿಂಗ್ ನೋಡ್ಲಾಕ ತೆವಸಳ ಗಾಡಿಗೆ ಹೋದ್ ಇಲ್ಲಿ ಕೊಟ್ಟಾನ್ರಿ. ಇಲ್ಲಿ ಕೊಟ್ಟ ಬಳಕ ಇವ ಏನಂದ್ರ ಮಲಾಕ ನನಗೆ ಯಾಕೆ ಬಡ್ದೆ ಅಂತ ಕೇಳ ನಾನು. ಕೇಳಿದ ಬಳಕ ತಾನು ಏನ ಫುಲ್ ನಿಷೇಧಾಗ್ರಿ, ಏನು ವಿಚಾರ ಮಾಡ್ಲಾ ಏನಿಲ್ಲ ಅನ್ಕತಕ ಮತ್ತೊಬ್ಬ ನಮ್ಮ ತಮ್ಮನ ಹುಡುಗ ಐತ್ರಿ, ಅವಂಗ ತಾನಾಜಿ ಕರ್ಸ್ಯಾನ್ರಿ. ತಾನಾಜಿ ಕರ್ಸಿ ಬಳಕ ಈ ಕಾಮ್ ಅರ್ಲಾಸ್ತಿಲ್ಲ ಅನ್ಸಿದ್ ಕೇಳಕದೇನ್ರಿ ಅವ್ನು. ಕೇಳಿಸ್ತಕ ಅವಂಗೊಂದು ಹಿಂಗ ಯಾನು ಗಜ್ ಇದ್ರಲ್ಲ ಕೈಯಾಗ, ಹಿಂಗ ಯಾನು ಹೊಡ್ಲ ಹೋಗ್ಯಾನ ನೋಡ್ರಿ ತಲ್ಯಾಗ ಅನ್ಕತಕ ಇಲ್ಲಿ ಕೂತತ್ರಿ ಅದು. ಇಲ್ಲಿ ಕೂತತ್ತಿ, ಇಲ್ಲಿ ಕೂತ ಬಳಕ ಅದ್ರಾಗ ಹೋಗೇ ಬಿಟ್ಟ ನಾವು. ನಾ ಅನ್ಕತಕ ನಾ ಮನ್ಯಾಗ ಇದ್ದೆ, ನನಗೆ ಏನೋ ಗೊತ್ತಿಲ್ಲ ಇತ್ತು. ಇವ್ರೆಲ್ಲರೂ ಹಿಂಗೆ ಹಂಗೆ ಹಿಂಗೆ ಐತಿ ಅಂತ ಹೇಳಿದ ಬಳಿಕ ಆಯಿಂದ ನಾನು ಈಗ ಅವನ ಜೋಡಿ ಜಗಳ ಮಾಡ್ಕೊತ್ಕೊಂಡದ್ ಬೇಡ, ನಾವು ಕಾಯ್ದೆ ಸಿರಿ ಏನೈತಿ ಕಾಯ್ದೆ ಸಿರಿ ಮಾಡೋನು, ಮತ್ತು ಅಲ್ಲಿ ಹೋಗಿ ನಡ್ರಿ ಅನ್ಸಿಂದ ಅಲ್ಲಿ ಹೋಗಿ ಅಲ್ಲಿ ಅತನಿಗೆ ಹೋಗಿ ಎಲ್ಲ ಕಲಾಸ್ ನಾವು ಅಲ್ಲಿ ಸಾಹೇಬ್ರಿಗೆ ಭೇಟಿ ಆಗಿ ಎಲ್ಲ FIR ತಯಾರು ಮಾಡ್ಲಾಕತ್ತಿದೀವಿ ರೀ. ಅನ್ಕತಕ ಯಾನ್ ನಮಗ್ ವಾದ ನೋಡೇ ನೋಡ್ರಿ, ಅವ್ರು ಬಂದ್ ಕಿಶನ್ ನಮಗ ಇಲ್ಲಿ ಬಂದ್ ಹಿಂದಕ್ಕಿಂತ ಎಲ್ಲರಿಗೂ ಬಡ್ದ ನಾವು. ನಮ್ಮ ಹುಡುಗ ಏನ ಮಾಡೈತಿ, ಏ ಬಡಿಬೇಡ ಅಂತಸಿಂದ ಹಿಂಗ್ ಕೈ ಹಿಡ್ದು ಹಿಂಗ್ ಮಾಡ್ಲಾಕ್ ಹೋಗೋಣ, ಮೂರ್ ಚಾಕು ಹೊಡ್ದನ್ರಿ ಈ ಸೈಡ್.
ಅವ್ರೇನು, ಅವ್ರು ಯಾರು ನಿಮ್ಮ ಸಂಬಂಧಿಕರು?
ಅವ್ರ ಸಂಬಂಧಿಕ ಅದಾರ್ರಿ. ಕಾರಣ ಅವ್ರದ್ದು ನಮ್ಮದು ಏನು ಸಂಬಂಧ ಅನ್ಲಾಕ ಸಂಬಂಧ ರೀ. ಕಾರಣ ನಮ್ಮದು ಅವ್ರದ್ದು ಏನಿಲ್ರಿ ಒಟ್ಟ. ನಾ ಅವ್ರ ಜೋಡಿ ನಾವು ಮಾತಾಡಂಗಿಲ್ಲ, ನಮ್ಮ ಜೋಡಿ ಅವ್ರು ಮಾತಾಡಂಗಿಲ್ಲ ಒಟ್ಟ. ಇವು ಎಲ್ಲಾರು ಭಾಳ ದಾದಾಗಿರಿ ಇವ್ರದ್ರಿ. ಇವು ಭಾಳ ಅಂದ್ರೆ ಭಾಳ ದಾದಾಗಿರಿ. ಊರಾಗ ಯಾರಿಗಿರಿ ಬಡಿದು, ಹೆಣ್ಮಕ್ಳಿಗೆ ಆನ್ರಿ ಅನ್ನೋದು, ಹಿಂಗೆಲ್ಲ ಭಾಳ ಕೆತ್ತಿ ಬೈಜಿರಿ ಒಟ್ರಿ.
ನೀನು FIR ಮಾಡಿರಿ?
FIR ಮಾಡಿದ್ವಿ ರೀ.
ಪೊಲೀಸರು ಬಂದಿರಿ?
ಬಂದಿದ್ದಾರ್ರಿ.
ಯಾವಾಗ ಬಂದಿರಿ?
ಈ ರಾತ್ರಿ ಬಂದಿದ್ರಿ. ಈಗ ಪಂಚನಾಮ ಮಾಡ್ಲಾಕ್ ಬರ್ತಾನ ತಂದಾರ್ರಿ.
ಯಾರು ಮಾಡ್ಯಾರ ಅದನ್ರಿ?
ದಾದಾ ಸಾಹೇಬ್ ಶಂಕರ್ ಟೋನಿ ಮತ್ತು ಅವ್ರ ಜೋಡಿ ನಾಲ್ಕು ಮಂದಿ ಇದ್ರಿ ಮತ್ತು ಹುಡುಗರು.
ಯಾವ ಕಾರಣದ ಏನ್ರಿ?
ಯಾವ ಕಾರಣ ಇಲ್ರಿ, ನಿಷೇಧಾಗ ಬಂದ್ ಕಿಸಿಂದ ಹೊಡೆದನ್ರಿ ಅವ.
ಈಗ ಒಬ್ರು ಜಖಮಿ ಆಗ್ಯಾರಲ್ಲ, ಅವ್ರು ಹೆಂಗೆ, ಅವ್ರೇನಾಗ?
ನನ್ನ ಮಗ ರೀ ಅವ.
ನಿಮ್ಮ ಮಗ?
ನಮ್ಮ ಮಗ ರೀ ಅವ.
ಅವ್ರಿಗೆ ಏನಾಗಿತ್ತು ರೀ?
ಅವ ಯಾನ್ ಮಾಡಿದ್ವಿ ನಾವ ಎಲ್ಲಾರು ಕೂಡಿಸಿಂದ ನಾವ ಅಂದು ನಡೀರಿ ಸ್ಟೇಷನ್ಗೆ ಹೋಗುನು, ಮತ್ತು ಸ್ಟೇಷನ್ದಾಗ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರುನು. ಕಂಪ್ಲೇಂಟ್ ಕೊಟ್ಟು ಬಂದ ಬಳಿಕ ಅನ್ಕತಕ ನಮ್ಮ ತಮ್ಮ ಏನಂದ, ತೂ ಇತಸ್ ಬಸ್ ನೀ ಇಲ್ಲೇ ಕುಂಡ ಅನ್ಕತಕ ನಾವು ಬರ್ತೀವತ್ತ ಅಂತ ಆಯಿಂದ ಅವ ಇಲ್ಲೇ ಕುದತ್ರಿ ಅದ. ಅವ ಅಷ್ಟು ಸಲಾಗಿ ಹುಡುಗ ಅಲ್ರಿ ಅದ. ಅವ ಬೋಳೆ ಬೋಳೆ ಹುಡುಗ ಐತ್ರಿ ಅದು. ಆಯಿಂದ ಇವ ಅದ್ರ ಅದು ಮುರಿದ ಕಿಶಿಂದ ಈ ಕಡೆ ಜಿಗ ಹೊಡೆದ ಕಿಶಿಂದ ಈ ಕಡೆ ಒಳಗೆ ಬರ್ಲಕ್ಕ, ಏ ತಸ್ಕಾ ಕರ್ಲ ಹೋಗಿ ಆಡ್ ನಿಂತಾನ. ಇವಂಗ ಚಾಕು, ಮೂರು ಚಾಕುಲೆ ಹೊಡೆದ.
ಅವು ಪಿಕಪ್ ಸುಟ್ಟವ್ರಿ, ಇವು ಗಾಡಿ ಬಿದ್ದಾವ, ಅವು ಯಾರು ಮಾಡ್ಯಾರೇನ್ರಿ?
ಅವು ದಾದಾ ಸಾಹೇಬ್ ಟೋನಿನ ಮತ್ತು ಅವ್ರ ಸಂಕಟ ಯಾರು ನಾಲ್ಕು ಮಂದಿ ಇದ್ರಲ್ಲ, ಅವ್ರ ನಾಲ್ಕು ಮಂದಿ.
ಮತ್ತು ಅಲ್ಲಿ ಸ್ಟ್ಯಾಂಡ್ ಮ್ಯಾಗ ಏನಾಗಿತ್ತು ನಮ್ಗೆ ಗೊತ್ತಿಲ್ಲ ರೀ. ನಮ್ಮ ಹೆಣ್ಮಕ್ಳೆಲ್ಲ ಇಲ್ಲಿ ಮನ್ಯಾಗ ಇದ್ದೀವಿ ರೀ. ಆ ಏರಿಯಾನ ಮತ್ತು ಆ ಕಡೆದು ಏನು ಮಾಡ್ರಿ ಇವ್ರು, ಒಂದು ಸಣ್ಣ ಕಂಪ್ಲೇಂಟ್ ಕೊಟ್ಟು ಬರ್ತೀವಿ ಅಂತ ಹೇಳಿ ಹೋದ್ರಿ. ಇವ್ರೆಲ್ಲರೂ ಮನ್ಯಾನ ಗಂಡು ಮಕ್ಳು ಹೋಗುದು ನೋಡ್ರಿ ಅಂತ ನಮ್ಮ ಅಣ್ಣ ಇವ್ರಿ, ಇವ್ರ ನಮ್ಮ ಅಣ್ಣಾರ ಅವ್ರಿ ಮೈದ್ನ್ರಿ. ಅವ್ರನ್ನ ಇಲ್ಲಿ ಕುಣಿಶ್ ಹೋಗಿರ್ ನಮ್ಗೆ ಸಂಗಟ್ರಿ. ಹೆಣ್ಮಕ್ಳು ಒಬ್ರೊಬ್ರು ಅದಾರ ಮನ್ಯಾಗ ಅಂತ ಹೇಳಿ ಕುಣಿಶ್ ಹೋಗಾನ ಏನು ಮಾಡ್ಯಾನ್ರಿ, ನಾವೆಲ್ಲರೂ ಒಳಗೆ ಕೂತಿದ್ದೀವಿ. ಒಳಗೆ ಕುಂಟ್ರನ ಆ ಕಡೆದು ಏನು ಬಂದಾನ್ರಲ್ಲ ರೀ, ಬಂದು ತಲ್ವಾರು, ಇಷ್ಟು ದೊಡ್ಡ ತಲ್ವಾರ್ ತೊಗೊಂಬಂದಿದ್ರು. ತೊಗೊಂಡ್ ಬಂದ ಏನು ಮಾಡ್ಯಾನ್ರಿ, ನಾವೆಲ್ಲ ಒಳಗೆ ಕುಂತಿದ್ವಿ. ಒಳಗೆ ಕುಂಡ್ರನ, ಏ ತಾನ್ಯಾ ರಂಡಿ ಮಗನ, ಮತ್ತು ಶಿವ ಶಿವ ರಂಡಿ ಮಗನ, ಮತ್ತು ಸಂಜು ರಂಡಿ ಮಗನ, ಎಲ್ಲಿ ರೀ ನಿಮ್ಮವ್ವನ ಹಡ್ತನು, ನಿಮ್ಮವ್ವ ಎಲ್ಲದಾಳ ಎಳಿದಿ ತಳಗ ತೊಗೊಂಬರ್ರಿ ಹೊರಗೆ ಹೊರಗ ಮತ್ತೆ ಹಿಂಗೆಲ್ಲ ಬೈಕೋತ ಬಂದ್ರಿ. ಅಂತ ಬೈಕೊಂತ ಬರೋಣ ರೀ. ನಾವೇನು ಮಾಡಿದ್ವಿ ರೀ, ಹಂಗೇನು ಮಾಡಕ್ಕೆ ಹೋಗ್ಬೇಡ್ರಿ ಅಣ್ಣ, ಹೆಣ್ಮಕ್ಳು ಅಷ್ಟ ಅದಿವ್ರಿ ಮನ್ಯಾಗ, ನೀವು ಗಂಡಸ್ ಮಕ್ಳು ಬಂದ ಮೇಲೆ ನೀವು ಕೇಳ್ರಿ ಅಂತ ಅನ್ನಕ್ಕೆ ಹೋಗೋಣ ರೀ. ಮತ್ತು ಹೇಳಿ ಎಲ್ಲಿ ಸಂಜೆ ಎಲ್ಲಿ ರಂಡಿ ಮಗನ ಅದ ಅವನ ಹತ್ರ ಹೇಳಿ ಏನು ಚಾಕುಲೆ ತಂದು ಏನು ಹಾಕಿದ್ರಲ್ಲ, ನಾವು ಹೆಣ್ಮಕ್ಳು ಎಲ್ಲರೂ ಹೊರಗೆ ನಮ್ಮ ಮ್ಯಾಗ ಬರತ್ತಿದ್ರಿ. ನಾವು ತಪ್ಸ್ಕೊಂಡಿವ್ರಿ. ನಾವು ತಪ್ಸ್ಕೊಂಡು ನಮ್ಮ ಅಣ್ಣ ಏನು ಮಾಡ್ಯಾನ್ರಿ, ಹೆಣ್ಮಕ್ಳು ಅಷ್ಟ ಅದಾರ ಮನ್ಯಾಗ, ಹೆಣ್ಮಕ್ಳ ಮೈ ಮ್ಯಾಗ ಯಾಕೆ ನೀವು ಹೋತಿ ಅಂತ ಹೇಳಿ ಅನ್ನಕ್ಕೆ ಹೋಗೋಣ ರೀ. ಅಣ್ಣ ಏನು ಅಡ್ಡ ಬಂದ್ರಲ್ಲ, ಬಟ್ ಅಡ್ಡ ಬರಕ್ಕೆ ಹೋಗೋಣ ಅಣ್ಣನ ಹೊಟ್ಟೆ ಮ್ಯಾಗ ಏನು ಚಾಕು ಮೂರು ಸಲ ಹಾಕಿ ಮೂರು ಸಲ ತೆಗೆದ್ರಿ. ಹೊಟ್ಟೆನ ಕಳೆಲ್ಲ ಚಕ್ ಹೊರಗೆ ಬಂದಿವ್ರಿ. ಹೊರಗೆ ಬರೋಣ ನಾವು ಏನು ಮಾಡಿದ್ವಿ ರೀ, ಒಳಗೆ ಚಕ್ಕೊಂತೀವ್ರಿ ಅಣ್ಣನ್ರಿ. ಇನ್ನೆಲ್ಲಾರು ಇದು ಮಾಡ್ತಂದು ಸಣ್ಣ ಸಣ್ಣ ಹುಡುಗರ್ನೆಲ್ಲ ಹಿಂಗೆ ಎಳ್ದೆ ಎಳ್ದು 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 ಹರ್ಷಿ ಹರ್ಷಿ ಹೋಗ್ದಾರ್ರಿ.
ಹರ್ಷ ಹರ್ಷ ಹೋಗುದ್ರಿ. ಮತ್ತ್ ನಾವ್ ಏನ್ ಮಾಡಿದ್ವಿ, ಹೆಣ್ಮಕ್ಳು ಎಲ್ಲಾರು ರೀ ಒಳಗ್ ಹೋಗಿ ಬಾಗ್ಲ ಹಾಕೊಂಡ್ರಿ. ಬಾಗ್ಲ ಹಾಕೋಣ ರೀ ಜಡ್ ಜಡ್ಸ್ ಬಾಗ್ಲ ಹೋದಾರ, ಅದು ಬಾಗ್ಲ ಹೋದಾರ, ಇದು ಬಾಗ್ಲ ಹೋದಾರ. ಅಟ್ಟ ಆದ್ರ ನಾವ್ ಒಳಗ್ ಕುರ್ಚಿ ಹಚ್ಚಿ ಒಳಗ್ ಪ್ಯಾಕ್ ಮಾಡಿ ಎಲ್ಲಾರು ಹೆಣ್ಮಕ್ಳು ಅಷ್ಟಾರ. ಮತ್ರಿ ಮನ್ಯಾಗ ಹೆಣ್ಮಕ್ಳು ಅಷ್ಟೇ ಇದ್ದು ರೀ. ಪಾಪ ಅಣ್ಣನ ಕಳ್ಳೆಲ್ಲ ಹೊರಗ್ ಬಂದಿದ್ದು, ಅವ್ನ್ ಹಿಡಿದು ಏನ್ ಬಾಗ್ಲ ಹಿಡಿದ್ರಿ. ನಮ್ಗೇನು ಸಮಸ್ಲಿಲ್ಲ. ನಮ್ಮ ಅತ್ತಿ ಪ್ರೆಗ್ನೆಂಟ್ ಅತ್ ಬಿದ್ದಳ್ರಿ.
ಶುಗರ್ BP ಐತ್ರಿ ಆಕಿಗ್ರಿ.
ಶುಗರ್ BP ಐತ್ರಿ. ಸಣ್ಣ ಹುಡುಗರು ಎಲ್ಲಾ ಚಕ್ ಒಳಗ್ ಚಿಲ್ಲ ಪಿಲ್ಲ ರೀ. ಒಂದ್ಕಿತ ಒಂದ್ ಅಳಕತ್ತು ರೀ, ಯಾರು ಇಲ್ರಿ ಅಂತ ನಮ್ಮ ಯಜಮಾನಿಗೆ ಫೋನ್ ಹಚ್ಚಿದ್ರಿ. ಫೋನ್ ಹಚ್ಚಾನ ಅವ್ರು ಪೊಲೀಸ್ ಸ್ಟೇಷನ್ದಾಗ ಇದ್ರಿ. ಆ ಫೋನ್ ಹಚ್ಚಾನ ಹಿಂಗಿನ ಹಿಂಗ ಹಿಂಗೆಲ್ಲ ಮಾಡ್ಯಾರು ಬರ್ರಿ ಅತ್ತ ನನ್ನ. ಅವ್ರ ಏನಂದ್ರು, ಬರ್ತೀವಿ ಪೊಲೀಸ್ ಕರ್ಕೊಂಡು ಬರ್ತೀವ್ರಿ ಅಂತ ಹೇಳ್ರಿ. ಆ ಹೇಳುಗುಟ್ರ ಮತ್ತ ಏನ್ ಸಿಕ್ಕಾದೆಲ್ಲ ಏ ರಂಡೆ ಹಾದ್ರಗಿತ್ತೆ ಬೋಸಡೆ ಹಿಂಗೆಲ್ಲ ಹೊಲಸು ಹೊಲಸ್ರಿ ಹೊಲಸು ಹೊಲಸು ಬೇಗಳ ಬೇಯಕತ್ರಿ.
ಮರಾಠಿಲೆ ಒಟ್ಟ ಹೊಲಸ್ ಹೊಲಸ್ ಬೇಗಳ ಬೇದ್ರ ಉಂಡಿಗ್ಯಾನು ರಾಂಡಾನು ಹಿಂಗ್ರಿ.
ಉಂಡಿಗ್ಯಾನು ರಂಡಾನು, ನೀವು ಏನ್ ದಮ್ ಇದ್ರ ನಿಮ್ಗೆ ಹೊರಗೆ ಬರ್ರಿ ನಾ ತೋರಿಸ್ತನು, ಹಿಂಗೆಲ್ಲ ಮಾತಾಡಕತ್ರ. ಮಾತಾಡ್ರಿ ನಾವ್ ಏನೋ ಅಂತಿಲ್ರಿ. ನಾನು ಒಳಗ್ ಗಪ್ಪ ಕೂತಿದ್ದೀವ್ರಿ. ಗಪ್ ಕುಂದಾನ ರೀ ಅದ್ ನಮ್ದು ಏನ್ ಸಾಸ್ಲಾಗನ ರೀ ಹೊರಗ್ ಬಂದ್ರಿ. ಹೊರಗ್ ಬಂದ ಗಾಡಿ ಹೊಡಿದ್ರಿ ಅಂತ ಪೆಟ್ರೋಲ್ ತಂದ ಗಾಡಿ ಸುಡುದ್ರಿ, ಅಂಗಡಿ ಹೊಡಿದ್ರಿ, ಹಂಚ್ ಹೊಡಿದ್ರಿ, ಹಿಂಗೆಲ್ಲ ಲೈಟ್ ಎಲ್ಲ ಹೊಡಿದ್ರಿ ಮಾಡ್ರಿ. ಮಾಡೋಣ ನಾವು ಹೊರಗೆ ಬಂದ್ವಿ ಅಂದ್ರೆ ನಮಗೂ ಏನಾರು ಮಾಡ್ತಾರ ಅಂತೇಳಿ ನಾವು ಬಾಗ್ಲ ಹಾಕೊಂಡು ಒಳಗೆ ಕೂತೀವ್ರಿ. ನಾವು ಹೆಣ್ಮಕ್ಳು ಯಾರು ಹೊರಗೆ ಬರ್ಲಿಲ್ಲ ರೀ.
ಏನು ನಿನ್ನೆ ಆಗೈತೆ, ರಾತ್ರಿ ಆಗೈತೇನು ರೀ?
ಹಾ, ನೀನ್ ರಾತ್ರಿ 11 ಗಂಟೆ ಸುಮಾರು ಆಗಿದ್ರಿ.
ಹಾಂ, ರಾತ್ರಿ ನೀರು ರಾತ್ರಿ ಆಗೈತಿ.